ಹಲೋ ನಮಸ್ಕಾರ ಸ್ನೇಹಿತರೆ, welcome to my cooking channel. ನಾನಿವತ್ತು ನಿಮಗೆ ಮಣ್ಣಿನಲ್ಲಿ ಸಿಕ್ಕಿರುವ ಒಂದೇ ವಸ್ತುವಿನಿಂದ ಎರಡು ಬಗೆಯ recipe ಹೇಗೆ ಮಾಡ್ಬೋದಂತ ತೋರಿಸಿಕೊಡ್ತೇನೆ. ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಮಣ್ಣಿನಲ್ಲಿ ಸಿಕ್ಕಿರುವ ವಸ್ತು ಅಂದರೆ ಸುವರ್ಣಗಡ್ಡೆ. ಇದು ಅದರ recipe. ಇದು ಒಂದು ಬಗೆಯ recipe. ಫುಲ್ ವಿಡಿಯೋ ನೋಡಿ. ನೋಡಿ, ಇದು ಸುವರ್ಣಗಡ್ಡೆ. ನೋಡಿ, ನಾನು ಇದನ್ನು ಎರಡು ಭಾಗವಾಗಿ ತಗೊಂಡಿದ್ದೇನೆ. ಒಂದು ಪೋರ್ಷನ್ ಒಂದು recipe ಮಾಡುವ, ಇನ್ನೊಂದು ಪೋರ್ಷನ್ ಇನ್ನೊಂದು recipe ಮಾಡುವ. ಇದು ಮದುವೆ ಫಂಕ್ಷನ್ ಎಲ್ಲ, ಇದರ ಮದುವೆ ಮತ್ತು ಟೆಂಪಲೆಲ್ಲ ಇದರ recipe ಇದ್ದೇ ಇರ್ತದೆ. ನಾನು ಫಸ್ಟ್ recipe ಗೆ ಹಲಸೆ ಹಲಸಂಡೆ ಬೀಜವನ್ನು ತಗೊಂಡಿದ್ದೇನೆ, ಒಂದು ಇನ್ನೂರ ಐವತ್ತು ಗ್ರಾಮಷ್ಟು. ಇದನ್ನು ಸುವರ್ಣಗಡ್ಡೆ ಮತ್ತು ಹಲಸಂಡೆ ಬೀಜವನ್ನು ಒಟ್ಟಿಗೆ ನಾವು ಕುಕ್ಕರಲ್ಲಿ ಎರಡು ವಿಸಿಲ್ ಕೂಗಿಸುವ. ನೋಡಿ, ಇದು ನಾನೀಗ ಕುಕ್ಕರಲ್ಲಿ ಹಾಕ್ತಾ ಇದ್ದೇನೆ. ತುಂಬ ಸಿಂಪಲ್ recipe, ತುಂಬ ಸುಲಭವಾಗಿ ಮಾಡ್ಬೋದು, ಜಾಸ್ತಿ ಹೊತ್ತು ಸಹ ಬೇಕಾಗಿಲ್ಲ. ಸುವರ್ಣಗಡ್ಡೆ ಇದು ಆಪ್ರೇಷನ್ ಆದವರಿಗೆಲ್ಲ ತುಂಬ ಒಳ್ಳೆಯದು ತಿಂದರೆ. ಬೇರೆಯವರು ಸಹ ತಿನ್ಬೋದು, ಮಾತ್ರ ಆಪ್ರೇಷನ್ ಆದವರಿಗೆಲ್ಲ ತುಂಬ ಒಳ್ಳೆಯದು. ನೋಡಿ, ಇನ್ನೂರೈವತ್ತು ಗ್ರಾಮಷ್ಟು ಅಲಸಂಡೆ ಬೀಜವನ್ನು ನಾನು ಒಂದು ಗಂಟೆಗಳ ಕಾಲ ನೆನೆಸಿಟ್ಟಿದ್ದೆ. ಇದೀಗ ಕುಕ್ಕರಲ್ಲಿ ಹಾಕ್ತಾ ಇದ್ದೇನೆ. ನಾವಿದಕ್ಕೆ ಒಂದು ಮಸಾಲೆಯನ್ನು ರುಬ್ಬಿಕೊಂಡು ಬರುವ. ನೋಡಿ, ಎಂಟರಿಂದ ಹತ್ತು ಒಂದು ಕೆಂಪು ಮೆಣಸು, ಮೂರು ಸ್ಪೂನಷ್ಟು ಕೊತ್ತಂಬರಿ, ನಂತರ ಒಂದೂವರೆ ಸ್ಪೂನಷ್ಟು ಜೀರಿಗೆ, ಕಾಲು ಸ್ಪೂನಷ್ಟು ಮೆಂತೆ ಮತ್ತು ಸ್ವಲ್ಪ ಸಾಸಿವೆ, ಮತ್ತು ಒಂದೂವರೆ ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಸ್ಪೂನಷ್ಟು ಕಡಲೆಬೇಳೆ, ಸ್ವಲ್ಪ ಕರಿ ಲೀವ್ಸ್, ನಂತರ ಒಂದು ಈರುಳ್ಳಿ ತಗೊಂಡಿದ್ದೇನೆ. ಒಟ್ಟಿಗೆ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಕೆಂಪಗಾಗುವವರೆಗೆ ಸ್ವಲ್ಪ ಫ್ರೈ ಮಾಡುವ, ಅಂದರೆ ಹಸಿ ವಾಸನೆ ಹೋಗುವವರೆಗೆ ಫ್ರೈ ಮಾಡುವ. ತುಂಬ ಸಿಂಪಲ್ recipe ಇದು, ತುಂಬ ಸುಲಭವಾಗಿ ಸಹ ಮಾಡಿ ಮಾಡಬಹುದು. ನಾನಿದಕ್ಕೆ ಒಂದು ತೆಂಗಿನ ಹೋಳು ತಗೊಂಡಿದ್ದೇನೆ, ಅಂದರೆ ಒಂದು ತೆಂಗಿನಕಾಯಿ ಅಲ್ಲ, ಅದರ ಅರ್ಧ ಹೋಳು, ಅಂದರೆ ಒಂದು ಹೋಳು, ಎರಡು ಹೋಳು ಇರ್ತದಲ್ಲ, ಅದರಲ್ಲಿ ಒಂದು ಹೋಳು ತೆಂಗಿನಕಾಯಿ ತೊಗೊಂಡಿದ್ದೇನೆ ಫುಲ್ಲು. ಸ್ವಲ್ಪ ಹುಣಸೆ ಹುಳಿ, ಹುಣಸೆ ಹುಳಿ ಸುವರ್ಣಗಡ್ಡೆಗೆ ಸ್ವಲ್ಪ ಜಾಸ್ತಿ, ಸ್ವಲ್ಪ ಜಾಸ್ತಿ ತಗೊಳ್ಳುವ, ಯಾವತ್ತಷ್ಟು ಹಾಕೋದಕ್ಕಿಂತ ಜಾಸ್ತಿ. ಮತ್ತು ಒಂದು ಸ್ಪೂನಷ್ಟು ಅರಶಿನ ತೊಗೊಂಡಿದ್ದೇನೆ. ಮೊದಲಿಗೆ ಇದು ಕೆಂಪಗಾಗುವವರೆಗೆ ಫ್ರೈ ಮಾಡುವ. ನೋಡಿ, ತೆಂಗಿನ ತುರಿ ಇಷ್ಟು ತೊಗೊಂಡಿದ್ದೇನೆ. ಈಗ ಒಂದು ಬಾಣಲೆಗೆ ಎಣ್ಣೆ ಹಾಕಿ ಅದಕ್ಕೆ ಕರಿ ಲೀವ್ಸು, ಅರ್ಧ ಈರುಳ್ಳಿ ಮತ್ತು ಎರಡು ಒಣಮೆಣಸು ಹಾಕಿ ಒಗ್ಗರಣೆ ಕೊಡುವ.
ಪಕ್ಕಾ ನಾವು ಟೆಂಪಲಲ್ಲಿ ಹೇಗೆ ಮ್ಯಾರೇಜ್ ಫಂಕ್ಷನಲ್ಲೆಲ್ಲ ಇದೇ recipe ಫಾಲೋ ಅದೇ recipe ಫಾಲೋ ಮಾಡ್ತಾ ಇದ್ದೇನೆ. ನಿಮಗೆ ಸಹ ಇಷ್ಟ ಆಗ್ತದಂತ ಎನಿಸ್ತೇನೆ. ನೋಡಿ, ಇದಕ್ಕೀಗ ನೋಡಿ, ಇದು ರುಬ್ಬಿದಂತಹ ಮಸಾಲೆ ಕೂಡ ನಾನು ರೆಡಿ ಮಾಡಿ ಇಟ್ಟಿದ್ದೇನೆ. ತರಿ ತರಿಯಾಗಿ ರುಬ್ಬಿದ್ದೇನೆ, ತುಂಬ ನೈಸಾಗಿ ಬೇಡ, ತುಂಬ ನೀರಾಗಿ ಬೇಡ. ನೋಡಿ, ನಾನೀಗ ಕೈಯಲ್ಲೇ ತೆಗೆದು ಹಾಕ್ತಾ ಇದ್ದೇನೆ. ಸ್ವಲ್ಪ ಎಣ್ಣೆ ಫ್ರೈ ಆಗಲಿ ಇದು ಮಸಾಲೆ. ಮಿಕ್ಸಿ ಜಾರ್ ತೊಳೆದ ನೀರು ಸಹ ನಾವು ಇದಕ್ಕೇ ಹಾಕುವ, ಬಿಸಾಡೋದು ಬೇಡ. ನೋಡಿ, ಕುದಿ ಬರ್ತಾ ಉಂಟು ಸಣ್ಣಗೆ. ಈಗ ಬೇಯಿಸಿದಂತಹ ಸುವರ್ಣಗಡ್ಡೆ ಮತ್ತು ಹಲಸಂಡೆ ಬೀಜವನ್ನು ಹಾಕುವ. ನೋಡಿ, ಇಷ್ಟು ತೆಳುವಿದ್ರೆ ಸಾಕು. ಮತ್ತು ಬೇಯಿಸಿದ ನೀರು ಸಹ ಇರ್ತದಲ್ಲ, ಅದನ್ನು ಒಟ್ಟಿಗೆ ಹಾಕಿದರೆ ಆಯಿತು. ನೋಡಿ, ಎರಡು ವಿಸಲ್ ಕೂಗಿಸಿದ ಸುವರ್ಣಗಡ್ಡೆ ಮತ್ತು ಹಲಸಂಡೆ ಬೀಜವನ್ನು ಇದಕ್ಕೇ ಹಾಕುವ. ಈಗ ಚೆನ್ನಾಗಿ ಕುದಿ ಬರಲಿ. ಇದು ಸುವರ್ಣಗಡ್ಡೆದು ಒಂದು recipe ಆದರೆ ಇನ್ನೊಂದು recipe ಸಹ ಮಾಡುವ. ವಿಡಿಯೋ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ನೋಡಿ, ಒಂದು recipe ರೆಡಿ ಇದೆ. ನಿಮಗೆ ನಾನು ಮಾಡಿದಂತಹ recipe ಇಷ್ಟವಾದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ, ಇನ್ನೊಂದು ರೆಸಿಪಿಯನ್ನು ನಾವು ಕಂಟಿನ್ಯೂ ಮಾಡುವ. ನೋಡಿ, ಒಂದು recipe ಈ ಥರ ರೆಡಿಯಾಗಿದೆ. ಇನ್ನೊಂದು recipe ಕಂಟಿನ್ಯೂ ಮಾಡುವ. ಅರ್ಧ ಹೋಳು ನಾನು ಸುವರ್ಣಗಡ್ಡೆಯನ್ನು ಇಟ್ಟಿದ್ದೇನಲ್ಲ, ಅದನ್ನು ನಾವು ಕಡಲೆ ಹಾಕಿ ಸುಕ್ಕ ಟೈಪ್ ಮಾಡುವ. ಇದು ಸಹ ಒಂದು ಫಂಕ್ಷನಲ್ಲಿ ಇರುವ recipe. ನೋಡಿ, ಬಿಳಿ ಕಡಲೆ ನೈಟ್ ಫುಲ್ಲು ನೆನೆಸಿಟ್ಟದ್ದು ಒಂದು ಇನ್ನೂರೈವತ್ತು ಗ್ರಾಮೇ ಸಾಕು. ಇದನ್ನು ಕುಕ್ಕರಲ್ಲಿ ಮೊದಲು ಒಂದು ವಿಸಿಲ್ ಕೂಗಿಸುವ, ಇಲ್ಲದ ಅದು ಬೇಯುವುದಿಲ್ಲ. ನೋಡಿ, ಅರ್ಧ ಹೋಳಿನಷ್ಟು ತಗೊಂಡಿದ್ದೇನೆಲ್ಲ. ಈಗ ಒಂದು ಪ್ಯಾನ್ ತಗೊಂಡು ಮೂರು ಸ್ಪೂನಷ್ಟು ಕೊತ್ತಂಬರಿ ಬೀಜ, ಒಂದೂವರೆ ಸ್ಪೂನಷ್ಟು ಜೀರಿಗೆ, ಒಂದು ಕಾಲು ಟೀ ಸ್ಪೂನಷ್ಟು ಸಾಸಿವೆ, ಒಣಮೆಣಸು ಒಂದು ಏಳರಿಂದ ಎಂಟು ಸಾಕು ಇಷ್ಟೇ. ಇದನ್ನು ಫ್ರೈ ಮಾಡುವ. ಇದಕ್ಕೆ ಮೆಂತೆ ಯೂಸ್ ಮಾಡಲಿಲ್ಲ ನಾನು. ನೋಡಿ, ಎಣ್ಣೆ ಸ್ವಲ್ಪ ಎಣ್ಣೆ ಹಾಕಿ ಇದರಲ್ಲೇ ಫ್ರೈ ಮಾಡುವ. ತೆಂಗಿನ ಎಣ್ಣೆ ಯೂಸ್ ಮಾಡಿ, ತುಂಬ ರುಚಿ ಆಗ್ತದೆ. ಮತ್ತು ಇದೀಗ ಅದೇ ಪ್ಯಾನಲ್ಲಿ ಸ್ವಲ್ಪ ಕರಿ ಲೀವ್ಸ್ ಎಣ್ಣೆ ಹಾಕಿ, ಮೆಣಸೆಲ್ಲ ನಾನು ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ಒಂದೂವರೆ ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಸ್ಪೂನಷ್ಟು ಕಡಲೆಬೇಳೆ, ಒಂದು ಈರುಳ್ಳಿ, ಒಂದು ಮೂರು ನಾಲ್ಕು ಎಸಳು ಬೆಳ್ಳುಳ್ಳಿ, ಇಷ್ಟನ್ನು ಹಾಕಿ ಇದು ಕೆಂಪಗಾಗುವವರೆಗೆ ಫ್ರೈ ಮಾಡುವ. ಇದು ಎರಡು ಬಗೆ ಸುವರ್ಣಗಡ್ಡೆದು recipe ಇದೆಯಲ್ಲ, ಫಂಕ್ಷನಲ್ಲಿ ಪಕ್ಕ ಇರ್ತದೆ, ತುಂಬ ಚೆನ್ನಾಗಿ ಆಗ್ತದೆ. ನಾನು ಮೆಣಸೆಲ್ಲ ಹಾಕಿ ಮಿಕ್ಸಿ ಜಾರಿಗೆ ಹಾಕಿದೆಲ್ಲ, ಅದಕ್ಕೇನೀಗ ಈರುಳ್ಳಿಯನ್ನು ಹಾಕಿ ನೋಡಿ ಸ್ವಲ್ಪ ಹುಣಸೆ ಹುಳಿ ತೊಗೊಂಡಿದ್ದೇನೆ. ಹುಣಸೆ ಹುಳಿ ಸುವರ್ಣಗಡ್ಡೆದು recipe ಗೆ ಹಾಕಬೇಕು, ಇಲ್ಲದ್ರೆ ಅದು ಉಂಟಲ್ಲ ಏನು ಹೇಳ್ತಾರೆ, ಅದು ಮಣ್ಣಿನ ಅಡಿಯಲ್ಲಿ ಸಿಕ್ಕುವ ವಸ್ತಲ್ಲ, ಅದು ಇದಾಗ್ತದೆ, ಇಲ್ಲಾದರೆ ತುರಿಕೆ ಶುರುವಾಗ್ತದೆ, ನಾಲಿಗೆ ತುರಿಕೆ ಶುರುವಾಗ್ತದೆ. ನೋಡಿ, ಇದು ಗರಿ ಗರಿಯಾಗಿ ರುಬ್ಬಿದಂತಹ ಮಸಾಲೆ. ಇದಕ್ಕೆ ನಾನು ಒಂದು ತೆಂಗಿನಕಾಯಿ ತಗೊಂಡಿದ್ದೇನೆ, ಒಂದು ಇಡೀ ತೆಂಗಿನಕಾಯಿ. ರುಬ್ಬಿದಂತಹ ಮಸಾಲೆಯನ್ನು ತೆಂಗಿನಕಾಯಿ ಜೊತೆ ಹೀಗೆ ಮಿಕ್ಸ್ ಮಾಡ್ತೇನೆ. ತೆಂಗಿನಕಾಯಿಯನ್ನು ಸಪ್ರೇಟ್ ಹಾಕಿ ರುಬ್ಬುದು ಬೇಡ ಇದಕ್ಕೆ. ತೆಂಗಿನಕಾಯಿ ತುರಿದು ಇಟ್ಕೊಂಡು ರುಬ್ಬಿದಂಥ ಮಸಾಲೆಯನ್ನು ಕೈಯಲ್ಲೇ ನಾವು ಸುಕ್ಕ ಥರ ಮಾಡಿ ಇಡುದು. ನೋಡಿ, ತುಂಬ ಸಿಂಪಲ್ recipe ಇದು. ಇದನ್ನೀಗ ಹಾಗೆ ನೀಡುವ. ಮತ್ತು ಇದಕ್ಕೆ ನಾನು ಕಡಲೆಯನ್ನು ಮೊದಲು ಒಂದು ವಿಸಿಲ್ ಕೂಗಿಸಿದ್ದೇನೆ, ಮತ್ತು ಸುವರ್ಣಗಡ್ಡೆಯನ್ನು ಪುನಃ ಹಾಕಿ ಎರಡು ವಿಸಿಲ್, ಟೋಟಲ್ ಎರಡು ವಿಸಿಲ್ ಸಾಕು ಇದಕ್ಕೆ. ಸುವರ್ಣಗಡ್ಡೆ ಬೇಕಾದರೆ ಇನ್ನೊಂದು ವಿಸಿಲ್ ಕೂಗಿಸಿ, ಟೋಟಲ್ ಮೂರು ವಿಸಿಲ್ ಸಾಕು ಬೇಕಾದರೆ. ನೋಡಿ, ಇದು ನೈಟ್ ಪೂರ್ತಿ ನೆನೆಸಿಟ್ಟಂತಹ ಬಿಳಿ ಕಡಲೆ, ಬಿಳಿ ಕಡಲೆ ಸುವರ್ಣಗಡ್ಡೆಗೆ ಸೂಪರ್ ಕಾಂಬಿನೇಷನ್ ಆಗ್ತದೆ. ಇದರ ಎರಡನ್ನು ಸಹ ನಾನು ಕುಕ್ಕರಲ್ಲೇ ಬೇಯಿಸಿದ್ದು, ಟೈಮ್ ಸ್ವಲ್ಪ ಉಳಿತದೆ. ನಾವು ಹೀಗೆ ಬೇಯಿಸಲಿಕ್ಕಿಟ್ಟರೆ ಟೈಮ್ ಜಾಸ್ತಿ ಬೇಕಾಗ್ತದೆ, ಗ್ಯಾಸಲ್ಲಿಟ್ಟರೆ ಬೇಗ ಆಗ್ತದೆ ಕುಕ್ಕರಲ್ಲಿ. ನೋಡಿ, ಬೇಯಿಸಿದಂತನ್ನು ಇದು ಬೇಯಿಸಿದ ನಂತರ ಎಂತ ಗೊತ್ತುಂಟಾ, ಒಂದು ಬಾಣಲೆಗೆ ಪುನಃ ಒಗ್ಗರಣೆ ಎಲ್ಲ ಇಡುದು ಬೇಡ, ಇದು ಮಿಕ್ಸಿ ಜಾರ್ ತೊಳೆದಂತಹ ನೀರೇ ಕಡಲೆ ಬೇಯಿಸಲಿಕ್ಕೆ ಇಡಬೇಕು, ಒಳ್ಳೆಯದಾಗ್ತದೆ. ಅದಕ್ಕೆ ನಾನು ಮೊದಲು ಮಸಾಲೆ ರುಬ್ಬಿದೆ. ಕೆಲವೊಮ್ಮೆ ಕರೆಂಟ್ ಸಹ ಹೋಗ್ತದಲ್ಲ, ಅದಕ್ಕೆ ಮೊದಲು ಮಸಾಲೆಯನ್ನು ರುಬ್ಬಿ ಮಿಕ್ಸಿ ಜಾರಲ್ಲಿರುವ ನೀರನ್ನೇ ಕಡಲೆ ಬೇಯಿಸಲಿಕ್ಕೆ ಇಡಬೇಕು. ಇದರದೊಂದು ನೋಡಿ, ಕುಕ್ಕರಲ್ಲಿ ಇಟ್ಟಿದ್ದೇನೆ ಈಗ.
ನಂತರ ಇದು ಒಂದು ಬಾಣಲೆಯಲ್ಲಿ ಉಂಟಲ್ಲ, ಬೇಯಿಸಿದಂಥ ಮಸಾಲೆಯನ್ನು ಸಹ ಹಾಕೋದು ಮತ್ತು ಬೇಯಿಸಿದ ರುಬ್ಬಿದಂಥ ಮಸಾಲೆಯನ್ನು ಕೂಡ ಹಾಕೋದು ಒಂದು ಬಾಣಲೆಗೆ. ಮತ್ತು ಬೇಯಿಸಿದಂಥ ಸುವರ್ಣಗಡ್ಡೆ ಮತ್ತು ಕಡಲೆ ಕೂಡ ಹಾಕೋದು. ಎಕ್ಸ್ಟ್ರಾ ಒಗ್ಗರಣೆ ಎಲ್ಲ ಇಡೋದು ಬೇಡ, ಇದೇ ರೀತಿ ಮಾಡಿದರೆ ಸಾಕು. ಜಾಸ್ತಿ ಒಗ್ಗರಣೆದೇ ತಿಂದರೆ ಫ್ಯಾಟ್ ಸಹ ಕೆಲವರಿಗೆ ಬರ್ತದೆ, ಅಂದರೆ ತೂಕ ಜಾಸ್ತಿ ಆಗ್ತದೆ ಅಂತ ಹೇಳ್ತಾರೆ. ಅದಕ್ಕೆ ನಾವು ಜಸ್ಟ್ ಹೀಗೆ ಮಾಡಿದರೆ ಸಹ ಒಳ್ಳೆಯದಾಗ್ತದೆ ನೋಡಿ, ತುಂಬ ಸುಲಭವಾಗಿ. ನಿಮಗೆ ನಾನು ಮಾಡಿದಂಥ ಎರಡು recipe ಕೂಡ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ನ್ಯೂ recipe ಗೋಸ್ಕರ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. ಸುವರ್ಣಗಡ್ಡೆದು ಎರಡು recipe ಕೂಡ ಈಗ ರೆಡಿ ಇದೆ.